ಜಗ್ಗೇಶ್ ಅವರ ಸ್ಥಿತಿ ಗಂಭೀರವಾಗಿದೆಯಾ? ಹೌದು ಸರಿ, ಅವರು ಹೇಳ್ಕೊಂಡಿರೋಂಗೆ ಅವರ ಆಸ್ಪತ್ರೆ ಗಂಭೀರವಾಗಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದರೆ ಏನಾಗಿದೆ ಜಗ್ಗೇಶ್ ಅವರ ಸ್ಥಿತಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಲವೊಂದು ಕಾರಣಾಂತರಗಳಿಂದ ಜಗ್ಗೇಶ್ ಅವರು ಆಗಾಗ ಸುದ್ದಿಯಲ್ಲಿರ್ತಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸದ್ಯ ಇದೇ ಸಮಯದಲ್ಲೇ ಜಗ್ಗೇಶ್ ಅವರಿಗೆ ಹೊಸ ವರ್ಷದ ಸಮಯದಲ್ಲಿ ಒಂದು ದೊಡ್ಡ ಆಘಾತವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಅದೇನಪ್ಪ ಅಂತಂದರೆ ಜಗ್ಗೇಶ್ ಅವರು ಬರೋಬ್ಬರಿ ಏಳು ದಿನಗಳಿಂದ ಕೂಡ ಆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಮೇಲೆ ಹೇಳೋಕ್ಕೂ ಕೂಡ ಆಗದಂಥ ಸ್ಥಿತಿಯಲ್ಲಿದ್ದಾರೆ. ಸ್ವಲ್ಪ ಚೆನ್ನಾಗಿದ್ರು, ಯಾವುದೊಂದು ಖಾಸಗಿ ಕಾರ್ಯಕ್ರಮಕ್ಕೆ ಸ್ನೇಹಿತರು ಯಾರೋ ಕರೆದ್ರು ಅಂತ ಹೇಳಿ ಹೋಗಿದ್ದರಂತೆ. ಆ ಸಮಯದಲ್ಲಿ ಅಲ್ಲೇ ಯಾರ್ಯಾರಿಗೂ ಶೀತ ಜ್ವರ ಎಲ್ಲ ಬಂದಿತ್ತು. ಆ ಸಮಯದಲ್ಲಿ ಅದು ವೈರಲ್ ಅಫೆಕ್ಟ್ ಅಟ್ಯಾಕ್ ನನಗೆ ಆಗಿದೆ. ಸದ್ಯ ಅದರಿಂದ ಈಗ ಬಂದೀಗ ಅನುಭವಿಸ್ತಿದ್ದೀನಿ. ಬರೋಬ್ಬರಿ ಏಳು ದಿನಗಳಿಂದ ಕೂಡ ಮೇಲೆ ಏಳೋರು ಕೂಡ ಸಾಧ್ಯವಾಗುತ್ತಿಲ್ಲ, ಅಷ್ಟು ಕೂಡ ವೈರಲ್ ಫೀವರ್ ಆಗಿದೆ ಅಂತಲೂ ಕೂಡ ತಮ್ಮ ಅವರೇ ಜಗ್ಗೇಶ್ ಅವರೇ ಬರೆದುಕೊಂಡಿದ್ದಾರೆ. ಸರಿ, ಇದನ್ನ ಹಿಡ್ಕೊಂಡು ಟ್ವಿಟರ್ ಅಕೌಂಟಲ್ಲಿ ತುಂಬಾ ನೋವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಇದು ಕೊರೋನಾ ಮತ್ತು ಎರಡನೇ ನಾಲ್ಕನೇ ಅಲೆ ಬರ್ತಾ ಇದೆ. ಈ ಕಾರಣಕ್ಕಾಗಿ ಸರ್ಕಾರ ಹೇಳ್ದಂಗೆ ಮಾಸ್ಕ್ಗಳನ್ನು ಕಡ್ಡಾಯವಾಗಿ ಹಾಕಿ, ಸ್ಯಾನಿಟೈಸರ್ ಯೂಸ್ ಮಾಡೋದನ್ನು ಮತ್ತೆ ನೀವು ಶುರು ಮಾಡಿ. ಇಲ್ಲ ಅಂತಂದರೆ ನಂತರ ಬಂದು ಹಾಸಿಗೆ ಹಿಡಿದ್ರೆ ಮೇಲೆ ಇರೋಕ್ಕೂ ಕೂಡ ಸಾಧ್ಯವಾಗೋದಿಲ್ಲ ಅಂತ ಕೂಡ ಜಗ್ಗೇಶ್ ಅವರು ಹೇಳ್ತಿದ್ದಾರೆ.